ಏಳುಮಲೆ ಪುನೀತ್ ರಂಗಸ್ವಾಮಿ ನಿರ್ದೇಶನ ಮಾಡಿರೋ, ತರುಣ್ ಕಿಶೋರ್ ಅವರು ನಿರ್ಮಾಣ ಮಾಡಿರೋ ಸಿನಿಮಾ. ಇದರಲ್ಲಿ ರಾಣಾ ಮತ್ತು ಪ್ರಿಯಾಂಕಾ ಆಚಾರ್ ಅವರು ಮುಖ್ಯ ಭೂಮಿಕೆಯಲ್ಲಿ ನಮಗೆ ಕಾಣಸಿಗ್ತಾರೆ. ಈ ಸಿನಿಮಾ ಈಗಾಗಲೇ ರಿಲೀಸ್ ಆಗಿದೆ. ನಾವು ಸಿನಿಮಾ ನೋಡ್ಕೊಂಡ್ಬಂದ್ವಿ. ನಮಗೆ ಸಿನಿಮಾ ಹೇಗನ್ನಿಸ್ತು ಅನ್ನೋದನ್ನು ನಿಮ್ಮ ಮುಂದೆ ಶೇರ್ ಮಾಡ್ಕೋತೀವಿ. ಇದು ಸಿನಿಮಾ ವಿಮರ್ಶೆ ನಾವು ಕಂಡಂತೆ. ಹರೀಶ್ ಮೈಸೂರಿನ ಒಬ್ಬ ಅನಾಥ ಹುಡುಗ. ಈತ ಟೂರಿಸ್ಟ್ ಗಾಡಿಯನ್ನು ಡ್ರೈವ್ ಮಾಡ್ಕೊಂಡಿರ್ತಾನೆ. ಮೈಸೂರಿನಲ್ಲಿ ಓದಲು ಬಂದಿರುವ ತಮಿಳುನಾಡಿನ ಶ್ರೀಮಂತ ಹುಡುಗಿ ರೇವತಿ, ಅವಳನ್ನು ನೋಡಿ ಇಷ್ಟ ಆಗಿ ಆಕೆ ಮೇಲೆ ಪ್ರೀತಿಯಾಗತ್ತೆ. ಆಕೆಯೂ ಕೂಡ ಈತನಂದರೆ ಪಂಚಪ್ರಾಣ. ವಿಚಾರ ತಿಳಿದು ಆಕೆ ಮನೇಲಿ ಏನು ಮಾಡ್ತಾರೆ, ಆಕೆಗೆ ಮದುವೆ ಮಾಡಲು ನಿರ್ಧಾರ ಮಾಡ್ತಾರೆ. ಮದುವೆ ಹಿಂದಿನ ದಿನ ರಾತ್ರಿ ರೇವತಿ ಮನೆ ಬಿಟ್ಟು ಹರೀಶನೊಂದಿಗೆ ಓಡಿ ಹೋಗಲು ಮಲೆ ಮಹದೇಶ್ವರಕ್ಕೆ ಧಾವಿಸಿ ಬರ್ತಾಳೆ. ಆಕೆಯನ್ನು ಅಲ್ಲಿಂದ ಕರ್ಕೊಂಡು ಹೋಗೋಕ್ಕೆ ಹರೀಶನು ಕೂಡ ಆ ಬೆಟ್ಟಕ್ಕೆ ಪ್ರಯಾಣನ ಮಾಡ್ತಾನೆ. ಇದೇ ವೇಳೆಯಲ್ಲಿ ಚಾಮರಾಜನಗರದ ಕರ್ನಾಟಕ ತಮಿಳುನಾಡು ಗಡಿಯಲ್ಲಿರುವ ಒಂದು ಕಾಡಿನೊಳಗೆ ಅಲ್ಲಿರುವ ಪೊಲೀಸ್ ಠಾಣೆಯೊಳಗೆ ನಡೆಯುವ ಒಂದು ಘಟನೆ ಹರೀಶನ ಜೀವನವನ್ನೇ ಬದಲಾಯಿಸುತ್ತೆ. ಹಾಗಾದರೆ ಅಲ್ಲಿಂದ ಕತೆ ಏನಾಗುತ್ತೆ ಅನ್ನೋದನ್ನು ನೀವು ಸಿನಿಮಾದಲ್ಲೇ ನೋಡಿ ತಿಳ್ಕೊಬೇಕು. ನನಗೆ ಸಿನಿಮಾದಲ್ಲಿ ತುಂಬ ಇಷ್ಟ ಆಗಿದ್ದು ಏನು, ಈ ಸಿನಿಮಾ 2-2.25 ಗಂಟೆ ಇದೆ. ಇದರಲ್ಲಿ ನನಗೆ ಅನಾವಶ್ಯಕ ದೃಶ್ಯಗಳು ಯಾವುದೂ ಕಾಣಿಸೋಕೆ ಸಿಕ್ಕಲ್ಲ. ತುಂಬ ಸೂಕ್ಷ್ಮವಾಗಿ ಚಿತ್ರಕಥೆಯನ್ನು ಬರೆದಿದ್ದಾರೆ ಪುನೀತ್ ಅವರು. ಈ ಕಥೆಯೊಂದು ಇನ್ಸ್ಪೈರ್ ಸ್ಟೋರಿ ಅಂತೆ. ಅದಕ್ಕೆ ಸಿನಿಮಾ ನೇಟಿವಿಟಿಗೆ ತಕ್ಕಂತೆ ಏನು ಬೇಕೋ ಅದನ್ನು ಕಾಲ್ಪನಿಕ ಕಥೆಯಾಗಿ ಇವರು ಬರ್ಕೊಂಡು ಒಂದು ಅದ್ಭುತ ಸಿನಿಮಾನ ತೆರೆ ಮೇಲೆ ತಂದಿದ್ದಾರೆ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಇಲ್ಲಿ ಪಾತ್ರಗಳ ಸೆಲೆಕ್ಷನ್ ಕೂಡ ಅಷ್ಟೇ ಅಚ್ಚುಕಟ್ಟಾಗಿ ಆ ಪಾತ್ರವನ್ನು ಸೆಲೆಕ್ಟ್ ಮಾಡಿದ್ದಾರೆ ಮತ್ತು ಎಲ್ಲೂ ಕೂಡ ಅವರು ಇವರೇ ಬೇಕಿತ್ತಾ ಅಂತ ಅನಿಸೋದಿಲ್ಲ. ಫಸ್ಟ್ ಹಾಫ್ಗೆ ಕಂಪೇರ್ ಮಾಡಿದರೆ ಸೆಕೆಂಡ್ ಹಾಫ್ ನಮಗೆ ಸ್ವಲ್ಪ ಸ್ವಲ್ಪ ನಮಗೆ ಸ್ಲೋ ಅಂತ ಅನಿಸಿದ್ರು ಕೂಡ ಆ ಕಥೆಯಲ್ಲಿ ಸುತ್ತೋದ್ರಿಂದ ನಮಗದು ಅಷ್ಟಾಗಿ ಎಫೆಕ್ಟ್ ಹೊಡೆಯಲ್ಲ. ಇದೊಂದು ಪ್ಯೂರ್ ಲವ್ ಸ್ಟೋರಿ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಮೊದಲ ಸಿನಿಮಾದಲ್ಲಿ ಹೋಲಿಸಿದ್ರೆ ರಾಣಾ ಅವರ ಆ್ಯಕ್ಟಿಂಗ್ ದುಪ್ಪಟ್ಟಾಗಿದೆ ಅಂತ ಹೇಳ್ಬೋದು. ತುಂಬ ಇಂಪ್ರೂವ್ಮೆಂಟ್ ಕಾಣಿಸ್ತಿದೆ, ಅವರ ಡೆಡಿಕೇಶನ್ ಕಾಣಿಸ್ತಿದೆ ಮತ್ತು ಅವರ ಆ್ಯಕ್ಟಿಂಗ್ ಸ್ಕಿಲ್ಸ್ ಕೂಡ ತುಂಬ ಇಷ್ಟ ಆಗುತ್ತೆ ನಮಗೆ. ರಿಯಲಿಸ್ಟಿಕ್ ಸಿನಿಮಾ ಹೇಗೆ ಬರಬೇಕು ಅದೇ ಥರದ ಪಾತ್ರಕ್ಕೆ ಅವರು ಹೊಂದ್ಕೊಂಡಿದ್ದಾರೆ ಮತ್ತು ಪ್ರಿಯಾಂಕಾ ಅವರ ನಟನೆ ಕೂಡ ಚೆನ್ನಾಗಿದೆ. ಹಿಂದೆ ಅವ್ರನ್ನ ನಾವು ರಿಯಾಲಿಟಿ ಶೋ ಅಲ್ಲಿ ನೋಡಿದ್ವಿ. ಅವರು ಮತ್ತೊಮ್ಮೆ ಅವರು ಅದ್ಭುತ ನಟಿ ಅಂತ ಪ್ರೂವ್ ಮಾಡಿದ್ದಾರೆ. ನನಗೆ ಸಿನಿಮಾದಲ್ಲಿ ಮೈನಸ್ ಅಂತ ಅಷ್ಟೇನು ಅನಿಸ್ಲಿಲ್ಲ. ಬಟ್ ಒಂದು ರಿಯಲಿಸ್ಟಿಕ್ ಸಿನಿಮಾನ ಹೇಗೆ ತೆರೆ ಮೇಲೆ ತರಬೇಕು ಅದನ್ನು ಅವರು ತಂದಿದ್ದಾರೆ. ಒಂದು ಯಶಸ್ವಿ ಕೂಡ ಆಗಿದ್ದಾರೆ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಮ್ಯೂಸಿಕ್ ಕೂಡ ನಮಗೆ ಹಾಡುಗಳು ಅಷ್ಟೊಂದು ಇಂಪ್ರೆಸ್ ಮಾಡದಿದ್ರು ಕೂಡ ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಸಿಚುವೇಶನ್ ತಕ್ಕಂತೆ ಏನೆಲ್ಲ ಸಾಂಗ್ ಬೇಕು, ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಆಗಲಿ ತುಂಬ ಚೆನ್ನಾಗಿ ಬಂದಿದೆ. ದಯವಿಟ್ಟು ಕನ್ನಡ ಸಿನಿಮಾನ ಥಿಯೇಟ್ರಲ್ಲಿ ಹೋಗಿ ನೋಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ನೋಡ್ತಾ ಇರಿ Buntea Adda. ಮಾಹಿತಿ ಮತ್ತು ಮನೋರಂಜನೆಗಾಗಿ Buntea Adda ಯಾವಾಗಲೂ ತಯಾರಿರುತ್ತೆ.